ಹಕ್ಕಿ ಜ್ವರ ಬಂದೈತಂತ ಕಕ್ಕ ಬಿಕ್ಕಿ ಆಗುದ್ಯಾಕ, ಎಚ್ಚರದಿಂದ ಇದ್ರ ಬದುಕು ಬಾಳ ಸುಂದರ. ಪ್ರಾಣಿ ಪಕ್ಷಿ ತಿನ್ನೋರ್ ಕೇಳ್ರಿ, ಪ್ರಾಣಿ ಪಕ್ಷಿ ಸಾಕೋರ್ ಕೇಳ್ರಿ, ಹಾ ಪಕ್ಷಿ ಮಾಂಸ ತಿನ್ನೋರ್ ಕೇಳ್ರಿ, ಪ್ರೀತಿಲ್ ಪಕ್ಷಿ ಸಾಕೋರ್ ಕೇಳ್ರಿ, ಇಬ್ರಿಗೂನು ತೊಂದ್ರೆ ಹಕ್ಕಿ ಜ್ವರ ಬಂದರ. ಹಕ್ಕಿ ಜ್ವರ ಬಂದೈತಂತ ಕಕ್ಕ ಬಿಕ್ಕಿ ಆಗುದ್ಯಾಕ, ಎಚ್ಚರದಿಂದ ಇದ್ರ ಬದುಕು ಬಾಳ ಸುಂದರ. ಎಲ್ಲೆಂದ್ರಲ್ಲಿ ಪಕ್ಷಿಗಳು ಸತ್ತು ಸತ್ತು ಬೀಳೋದ್ ಕಂಡ್ರೆ, ಯಾವುದೇ ಹಕ್ಕಿಗ್ ಜ್ವರ ಬಂದ್ರೆ ಡೇಂಜರ್ ಬಂದಂಗೇನೆ ನಮ್ಗೆ. ಸೋಂಕಿನ ಪಕ್ಷಿ ಮಲಮೂತ್ರ ಸಿಂಬಳದಿಂದ ಸೋಂಕು ನಮಗೆ. ಹಕ್ಕಿ ಜ್ವರ ದೃಢಪಟ್ರೆ ಇರೋ ಕೋಳಿನೆಲ್ಲ ಕೊಂದು ಸುಡಬೇಕು, ಎಲ್ಲವನ್ನು ಹೂತು ಹಾಕ್ಬೇಕು. ಪಕ್ಷಿ ಕೋಳಿ ಸಾಕುವಲ್ಲಿ ಸ್ವಚ್ಛತೆನ ಕಾಪಾಡಬೇಕು. ಬೇಯಿಸಿರೋ ಮೊಟ್ಟೆ ಮಾಂಸವನ್ನೇ ತಿನ್ಬೇಕು, ಬೇಯಿಸಿರೋ ಮೊಟ್ಟೆ ಮಾಂಸವನ್ನೇ ತಿನ್ಬೇಕು. ಹಕ್ಕಿ ಜ್ವರ ಬಂದೈತಂತ ಕಕ್ಕ ಬಿಕ್ಕಿ ಆಗುದ್ಯಾಕ, ಎಚ್ಚರದಿಂದ ಇದ್ರ ಬದುಕು ಬಾಳ ಸುಂದರ. ಉಸಿರಾಟದ ತೊಂದರೆ, ತಲೆನೋವು, ಕೆಮ್ಮು, ಜ್ವರ ಮನುಷ್ಯರಲ್ಲಿ ಕಾಣುವಂತ ಹಕ್ಕಿ ಜ್ವರದ ಲಕ್ಷಣ. ಹಕ್ಕಿ ಜ್ವರ ಮರಣಾಂತಿಕ, ಬೇಗ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ಪಡಿಬೇಕು, ನೆಗ್ಲೆಕ್ಟ್ ಮಾಡದೇನೆ. ಹಕ್ಕಿ ಜ್ವರ ಬಂದೈತಂತ ಕಕ್ಕ ಬಿಕ್ಕಿ ಆಗುದ್ಯಾಕ, ಎಚ್ಚರದಿಂದ ಇದ್ರ ಬದುಕು ಬಾಳ ಸುಂದರ.